ನೀವೆಲ್ಲ ನಿಪ್ಪಟ್ಟನ್ನು ಬೇರೆ ಬೇರೆ ವಿಧಾನದಲ್ಲಿ ಮಾಡ್ತಿರ್ತೀರ. ನಾನು ಒಂಥರ ಡಿಫ್ರೆಂಟ್ ಸ್ಟೈಲಲ್ಲಿ ನಿಪ್ಪಟ್ಟು ಮಾಡೋದು ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಖಂಡಿತ ವಿಡಿಯೋ ಕೊನೆವರೆಗೂ ನೋಡಿ, ನೀವು ಕೂಡ ನಿಮ್ಮ ಮನೇಲಿ ಮಾಡ್ಕೊಳ್ಳಿ. ಇವಾಗ ಮಾಡೋದು ನೋಡೋಣ. ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ 2 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಮೈದಾ ಹಿಟ್ಟು ಇಷ್ಟ ಇಲ್ಲ ಅಂದರೆ ಗೋಧಿ ಹಿಟ್ಟನ್ನು ಜರಡಿ ಹಿಡಿದು ಹಾಕ್ಕೋಬೋದು. 2 ಕಪ್ ಆಗುವಷ್ಟು ಮೈದಾ ಹಿಟ್ಟಿಗೆ 1 ಕಪ್ ಆಗುವಷ್ಟು ಹುರ್ಗಡ್ಲೆ ಹಿಟ್ಟು. ಯಾವುದಾದ್ರೂ ಒಂದು ಕಪ್ಪಿನ ಅಳತೆನ ಸೆಟ್ ಮಾಡ್ಕೊಳ್ಳಿ. ಅದೇ ಕಪ್ಪಿನ ಅಳತೆಯಿಂದನೇ ನೀವಿಲ್ಲಿ ಸಾಮಗ್ರಿಗಳನ್ನ ತಗೋಬೇಕಾಗತ್ತೆ. ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಉಪ್ಪನ್ನು ಸೇರಿಸ್ಕೊಂಡು ಒಂದ್ಸತಿ ಸ್ಪೂನಿಂದ ಚೆನ್ನಾಗಿ ಕಲಿಸ್ಕೊಂಡು ಇಟ್ಕೋಬೇಕು ಹಿಟ್ಟನ್ನು. ಈ ಹುರ್ಗಡ್ಲೆ ಹಿಟ್ಟು, ಮೈದಾ ಹಿಟ್ಟು ಎಲ್ಲ ಚೆನ್ನಾಗಿ ಬೆರಿಬೇಕು. ಇದನ್ನು ಸೈಡಲ್ಲಿ ಎತ್ತಿಟ್ಕೊಂಡು ಒಂದು ಮಸಾಲೆ ರುಬ್ಕೊಳ್ಳೋಣ. ಈ ಮಸಾಲೆ ಇದಕ್ಕೆ ತುಂಬಾ ಇಂಪಾರ್ಟೆಂಟು. ನಾನಿಲ್ಲಿ ಡಿಫ್ರೆಂಟ್ ಸ್ಟೈಲಲ್ಲಿ ತೋರಿಸಿರೋದು ಇದೇ ಮಸಾಲೆನೇ. ಇದಕ್ಕೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಹುರ್ಗಡ್ಲೆ, ಹಾಗೆಯೇ ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ, ಅಥವಾ ನಿಮ್ಮ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಸಿಮೆಣಸಿನ್ಕಾಯಿ, ಸೊ ಒಂದು ಕೈ ಹಿಡಿಯಾಗೋಷ್ಟು ಕರಿಬೇವು ಸೊಪ್ಪು, ಕೈ ಹಿಡಿಯಾಗೋಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನ್ ಆಗೋಷ್ಟು ಕರಿ ಎಳ್ಳು, ಬಿಳಿ ಎಳ್ಳು ಯಾವ್ದು ಬೇಕಿದ್ರೂ ಹಾಕೋಬೋದು. ನಾನು ಬಿಳಿ ಎಳ್ಳು ಬಳಸಿದ್ದೀನಿ. ಜೀರಿಗೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಈ ಇಂಗ್ರೀಡಿಯೆಂಟ್ಸ್ ಲಿಸ್ಟನ್ನು ಸೈಡಲ್ಲಿ ಕೊಡ್ತಿರ್ತೀನಿ ಅಥವಾ ಡಿಸ್ಕ್ರಿಪ್ಷನ್ ಕೂಡ ಮೆನ್ಷನ್ ಮಾಡ್ತೀನಿ. ಒಂದು ಸತಿ ಅದನ್ನು ರುಬ್ಕೊಂಡಾದ್ಮೇಲೆ ಮತ್ತೆ ನಾನು ಹುರಿದಂಥ ಕಡಲೆ ಬೀಜ ಹಾಕ್ಕೊಂಡು ಅದನ್ನು ಮತ್ತೆ ತರ್ತರಿಯಾಗಿ ರುಬ್ಬಬೇಕು. ಕಡಲೆ ಬೀಜ ಹಾಕ್ಕೊಂಡು ಪೂರ್ತಿ ನುಣ್ಣಗೆ ರುಬ್ಬಾರ್ದು. ಅದನ್ನು ಹಿಟ್ಟಿಗೆ ಸೇರಿಸ್ಕೊಂಡು ಮಸಾಲೆನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಂಥ ಒಂದು 2 ಈರುಳ್ಳಿನ ಇದಕ್ಕೆ ಹಾಕೋಬೇಕು. ಈರುಳ್ಳಿನ ಆದಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ನಿಪ್ಪಟ್ಟು ಒತ್ತುವಾಗ ಕಟ್ ಆಗ್ತವೆ. ಅದಕ್ಕಾಗಿ ಈ ಮಸಾಲೆ ಎಲ್ಲ ಹಿಟ್ಟಿಗೆ ಸೇರಿಸ್ಕೊಂಡು ಚೆನ್ನಾಗಿ ಹಿಟ್ಟಿನಲ್ಲಿ ಕಲಿಸ್ಕೋಬೇಕು. ಹಿಟ್ಟಿನ ಜೊತೆ ಬೆರಿಬೇಕು. ಅದಾದಮೇಲೆ ಒಂದು 2 ಸ್ಪೂನ್ ಆಗೋಷ್ಟು ಕಾಯ್ದಿರುವಂಥ ಎಣ್ಣೆನ ಇದ್ರ ಮೇಲೆ ಹಾಕಬೇಕು. ನೋಡಿ, ಕಾಯ್ದಿರೋ ಎಣ್ಣೆ ಹಾಕಿದ್ರೆ ಸಾಕು. ಬಿಸಿ ಬಿಸಿಯಾಗಿರುವಂಥ ಎಣ್ಣೆನ ಹಾಕಿದ್ರೆ ಅದು ಈ ಥರ ಬಬಲ್ಸ್ ಬರಬೇಕು. ನಾನು ಹಾಕಿದ್ನಲ್ಲ ಅವಾಗ ಬಂತಲ್ಲ ಬಬಲ್ಸ್, ಆ ಥರ ಬರಬೇಕು. ಅದಾದಮೇಲೆ ಸ್ಪೂನಿಂದ ಮಿಕ್ಸ್ ಮಾಡಿಕೊಂಡು ಕೈಯಿಂದ ಮತ್ತೆ ಇನ್ನೊಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ಹಿಟ್ಟನ್ನು ಯಾವ ಥರ ಕಲಿಸ್ಬೇಕು ಅಂದರೆ, ಚಪಾತಿನ ಹಿಟ್ಟು ಕಲಿಸ್ತೀವಲ್ಲ, ಚಪಾತಿ ಮಾಡೋ ಹಿಟ್ಟು, ಅದಕ್ಕಿಂತ ಸ್ವಲ್ಪ ಗಟ್ಟಿ ಹಿಟ್ಟು ಇರಬೇಕು. ಅಷ್ಟು ಗಟ್ಟಿಯಾಗಿ ನೀವು ಇದನ್ನ ನಿಪ್ಪಟ್ಟಿಗೆ ಹಿಟ್ಟು ಕಲಿಸ್ಕೋಬೇಕು. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ಒಂದು ವೇಳೆ ಹಾಕುವಾಗ ನೀರು ಜಾಸ್ತಿ ಆಯಿತು, ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ರೆ ಸ್ವಲ್ಪ ನೀವು ಮೈದಾ ಹಿಟ್ಟು ಆಮೇಲೆ ಹುರ್ಗಡ್ಲೆ ಹಿಟ್ಟು ಮತ್ತೆ ಸೇರಿಸ್ಕೋಬೋದು ಒಂದು ಸ್ವಲ್ಪ ಸ್ವಲ್ಪ. ಅದಕ್ಕೆ ನೋಡಿಕೊಂಡು ನೀರನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ಇವಾಗ ನೋಡಿ, ಚೆನ್ನಾಗಿ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಒಂದು 5 ನಿಮಿಷ ನೆನೆಯಕ್ಕೆ ಬಿಡ್ಬೋದು ಅಥವಾ ತಕ್ಷಣವೇ ಮಾಡ್ಕೊಂಡ್ಬಿಡ್ಬೋದು. ತುಂಬ ಚೆನ್ನಾಗಿ ಆಗ್ತವೆ. ಈ ಮೆಥಡಲ್ಲಿ ಒಂದ್ಸತಿ ನೀವು ನಿಪ್ಪಟ್ಟನ್ನು ಮಾಡಿ ನೋಡಿ. ಇವಾಗ ನಿಪ್ಪಟ್ಟು ಹಿಟ್ಟು ರೆಡಿ ಆಯಿತು. ನಿಪ್ಪಟ್ಟನ್ನು ನೀವು ಚಿಕ್ಕ ಚಿಕ್ಕ ಉಂಡೆಗಳನ್ನು ಕಟ್ ಮಾಡ್ಕೊಂಡು ಕೂಡ ಲಟ್ಟಿಸ್ಕೊಂಡು ಮಾಡ್ಕೋಬೋದು, ಅಥವಾ ದೊಡ್ಡ ಸೈಜ್ದು ಹಿಟ್ಟನ್ನು ತಗೊಂಡು ದೊಡ್ಡ ಚಪಾತಿ ಆಕಾರಕ್ಕೆ ನೀವು ಲಟ್ಟಿಸ್ಕೊಂಡು ರಿಂಗ್ ಕಟ್ರಿಂದ ಅಥವಾ ಬೌಲಿಂದ ಕಟ್ ಮಾಡ್ಕೋಬೋದು. ಒಂದೇ ಸೈಜಲ್ಲಿ ಬೇಕು ನಿಮಗೆ, ಬೇಕ್ರಿ ಸ್ಟೈಲಲ್ಲಿ ಒಂದೇ ಸೈಜಲ್ಲಿರಬೇಕು, ಚೆನ್ನಾಗಿರಬೇಕು ನೋಡೋಕ್ಕೆ ಅನ್ನಂಗಿದ್ರೆ ನೀವು ಒಂದೇ ಸೈಜ್ ಮಾಡ್ಕೋಬೋದು. ಈ ಥರ ದೊಡ್ಡದಾಗಿ ಚಪಾತಿ ಲಟ್ಟಿಸ್ಕೊಂಡು ನಾನು ಇಲ್ಲಿ ಎರಡೂ ಥರ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಹಿಟ್ಟು ತೊಗೊಂಡು ಅಗಲವಾಗಿ ಲಟ್ಟಿಸ್ಕೊಂಡಿದ್ದೀನಿ ಚಪಾತಿ ಆಕಾರಕ್ಕೆ. ಇವಾಗ ಒಂದು ಚಿಕ್ಕ ರೌಂಡ್ ಇರುವಂಥ ಬೌಲ್ ತೊಗೊಂಡು ಈ ಥರ ರಿಂಗ್ ಕಟ್ರ್ ಇದ್ದರೆ ರಿಂಗ್ ಕಟ್ರ್ ಕೂಡ ಬಳಸ್ಬೋದು ನೀವು, ತುಂಬ ಈಸಿ ಆಗುತ್ತೆ. ಈ ಥರ ಬೌಲಿಂದ ಕೂಡ ನೀವು ಮಾಡ್ಕೋಬೋದು. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ಇವಾಗ ನಿಮಗೆ ಒಂದೇ ಸೈಜು ನಿಪ್ಪಟ್ಟು ರೆಡಿ ಆಗುತ್ತೆ. ಅಥವಾ ನೀವು ಚಿಕ್ಕ ಚಿಕ್ಕ ಉಂಡೆಗಳನ್ನ ಕಟ್ ಮಾಡಿಕೊಂಡು ಅದನ್ನು ಲಟ್ಟಿಸ್ಕೊತೀನಿ ಸಪ್ರೇಟಾಗಂದ್ರೂ ಅದು ಓಕೆನೆ. ಇದು ತುಂಬ ಈಸಿ, ಒಂದೇ ಸೈಜಲ್ಲಿ ಕೂಡ ಬರ್ತವೆ, ತೆಳುವಾಗಿ ಕೂಡ ಲಟ್ಟಿಸ್ಕೋಬೋದು. ಇವಾಗ ನೋಡಿ, ಎಣ್ಣೆ ಚೆನ್ನಾಗಿ ಕಾಯ್ದಿತ್ತು. ಚೆನ್ನಾಗಿ ಕಾಯಿಸ್ಬೇಕು ಎಣ್ಣೆನ. ಹಾಕಿದ ತಕ್ಷಣ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು ಎಣ್ಣೆನ. ಜಾಸ್ತಿ ಹೊತ್ತು ಫ್ರೈ ಮಾಡಬೇಕು ಇದನ್ನು ನಿಪ್ಪಟ್ಟನ್ನು, ಯಾಕಂದರೆ ನಾವು ಮೈದಾ ಹಿಟ್ಟೆಲ್ಲ ಬಳಸಿರ್ತೀವಲ್ಲ, ಅದೆಲ್ಲ ಚೆನ್ನಾಗಿ ಹುರಿದು ಕ್ರಿಸ್ಪಿ ಆಗಬೇಕು ನಿಪ್ಪಟ್ಟು. ಅಲ್ಲಿವರೆಗೂ ನೀವು ಫ್ರೈ ಮಾಡ್ಕೋಬೇಕು. ಒಂದ್ಸತಿ ಒಂದು ಕಡೆ ಚೆನ್ನಾಗಿ ಬೇಯೋವರೆಗೂ ಮತ್ತೆ ತಿರುಗಿಸ್ಬಾರ್ದು. ಒಂದ್ಸತಿ ಚೆನ್ನಾಗಿ ಫ್ರೈ ಆದಮೇಲೆ ತಿರುಗಿಸಿ ಈ ಥರ ಕೆಂಬಣ್ಣಕ್ಕೆ ಬರೋವರೆಗೂ ನೀವು ಫ್ರೈ ಮಾಡ್ಕೊಂಡು ತೆಗೆದ್ರೆ ಆಯಿತು. ರುಚಿ ರುಚಿಯಾದಂಥ ನಿಪ್ಪಟ್ಟು, ಟೇಸ್ಟಿಯಾಗಿರುವಂಥ ನಿಪ್ಪಟ್ಟು ರೆಡಿ ಆಗುತ್ತೆ. ಕೈಯಿಂದ ತಟ್ಟಿ ದಪ್ಪವಾಗಿ ಬೇಕಂದರೆ ದಪ್ಪವಾಗಿ ಕೂಡ ನೀವು ಮಾಡ್ಕೋಬೋದು, ಅದು ಕೂಡ ತುಂಬ ರುಚಿ ಆಗುತ್ತೆ. ಇವಾಗ ನೋಡಿ, ಈ ಥರ ಕೆಂಬಣ್ಣಕ್ಕೆ ಬಂದಾದಮೇಲೆ ನಾನು ತೆಗಿತಾ ಇದ್ದೀನಿ. ಇದೇ ಥರ ಎಲ್ಲ ನಿಪ್ಪಟ್ಟನ್ನು ಕೂಡ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನೋಡಿ, ಗರಿ ಗರಿ ಆಗಿರುವಂಥ ರುಚಿ ರುಚಿಯಾಗಿರುವಂಥ ನಿಪ್ಪಟ್ಟು ರೆಡಿಯಾಗಿದೆ. ಖಂಡಿತ ನೀವು ಕೂಡ ಈ ಮೆಥಡನ್ನು ಫಾಲೋ ಮಾಡ್ಕೊಂಡು ನಿಮ್ಮ ಮನೇಲಿ ಮಾಡ್ಕೊಳ್ಳಿ, ತುಂಬ ಇಷ್ಟಪಡ್ತೀರಾ. ನೀವು ಎಲ್ಲೆಲ್ಲಿಂದ ವೀಡಿಯೋಸ್ ನೋಡ್ತೀರಾ ಕಮೆಂಟ್ ಮುಖಾಂತರ ಬರ್ತೀರಾ ಸರ್ ಮರಿಬೇಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ರೆಸಿಪಿಯೊಂದಿಗೆ. Thank you.